ನಮಸ್ತೆ. ಆ, ನಾನು ತಿಳ್ಕೊಂಡೆ ನೀವೆಲ್ಲ ಊರಿನಿಂದ ಬಂದವರು ಅಂತೇಳಿ. ಅಂದ್ರೆ ಊರಿನಿಂದ ಬಂದು ಇಲ್ಲಿ ಯಕ್ಷಗಾನ ಸೇವೆಯನ್ನ ಮಾಡ್ತಾ ಇದ್ರಿ, ಹೇಗೆ ಅನಿಸ್ತಾ ಇದೆ? ಇದ್ರ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಕೊಡ್ಬೋದಾ?
ನಾವು ಹೆಚ್ಚಿನವರು ಮಂಗಳೂರು, ದಕ್ಷಿಣ ಕನ್ನಡ, ಕಾಸರಗೋಡು ಜಿಲ್ಲೆಯ ಕಲಾವಿದರು. ನಾವು ಪಾವಂಜೆ ಮೇಳ ನಮ್ಮದು, ಪಟ್ಲ ಸತೀಶ್ ಪಟ್ಲ ಸತೀಶ್ ಶೆಟ್ಟರದ್ದು ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಸ್ಥಾಪಕಾಧ್ಯಕ್ಷರಾದಂತಹ ಸತೀಶ್ ಶೆಟ್ಟಿ ಪಟ್ಲ ಇವರ ಸಂಚಾಲಕತ್ವದ ಪಾವಂಜೆ ಮೇಳ, ಇದರ ಕಲಾವಿದರು ನಾವು.
ಚೂರು ಸೌಂಡು.
ಇದು ಮೂರನೇ ವರ್ಷ ಬರ್ತಾ ಇರುವುದು.
ಮುಂಬೈಗೆ ಮೂರನೇ ವರ್ಷ ಬರ್ತಾ ಇರೋದು.
ಮುಂಬೈಗೆ ಮೂರನೇ ವರ್ಷ ನಮ್ಮದು ತಿರುಗಾಟ.
ಹ್ಞೂ
ನಮಗೆ ಖುಷಿ ಕೊಡ್ತಾ ಇದೆ ಇಲ್ಲಿಯ ಜನತೆ ನಮ್ಮ ಯಕ್ಷಗಾನದ ಬಗ್ಗಿನ ಒಲವು, ಅವರು ತೋರುವಂತಹ ಪ್ರೀತಿ, ಅವರ ಆದರ ಆತಿಥ್ಯಗಳೆಲ್ಲ ನಮಗೆ ತುಂಬ ಖುಷಿ ಕೊಟ್ಟಿದೆ. ಹಾಗಾಗಿ ನಮ್ಮ ತಿರುಗಾಟ ಉತ್ತಮ ರೀತಿಯಲ್ಲಿ ನಡೀತಾ ಇದೆ.
ಓಕೆ, ಅಂದರೆ ನಿಮಗೆ ಊರಿನಲ್ಲಿ ರೆಸ್ಪಾನ್ಸ್ ಜಾಸ್ತಿ ಇದೆಯಾ, ನಿಮ್ಮ ಮುಂಬೈನಲ್ಲಿ ರೆಸ್ಪಾನ್ಸ್ ಜಾಸ್ತಿ ಇದೆಯಾ?
ಇಲ್ಲ, ರೆಸ್ಪಾನ್ಸ್ ಊರಿನಲ್ಲೇ ಜಾಸ್ತಿ ಇದೆ.
ಜಾಸ್ತಿ ಇದೆ.
ಆದರೆ ಊರಿನ ಕೆಲವರು ಬಂದು ಇಲ್ಲಿ ಎಷ್ಟೋ ವರ್ಷಗಳಿಂದ ನೆಲೆಯಾದವರು ಊರಿನ ಕಲೆಯನ್ನು ಇಲ್ಲಿ ಮಾಡಿಸಬೇಕು ಅಂತ ಆಶೆಯಿಂದ ಮಾಡಿಸ್ತಾ ಇದ್ದಾರೆ. ಹಾಗಂತೇಳಿ ಇಲ್ಲಿ ನೆಲೆ ನೆಲೆಸಿದಂತಹ ಊರ ಪರ ಊರ ಎಲ್ಲರೂ ಹೆಚ್ಚಿನವರು ನಮ್ಮ ಯಕ್ಷಗಾನ ಗಂಡು ಕಲೆ ಕಲೆಯನ್ನು ನೋಡಬೇಕು, ದೇವಿ ಮಹಾತ್ಮೆ ಅಂತಹ ಪ್ರಸಂಗ, ಪುಣ್ಯಪ್ರದವಾದಂತಹ ಪ್ರಸಂಗವನ್ನು ವೀಕ್ಷಿಸಬೇಕು, ಪುಣ್ಯ ಸಂಪಾದನೆಗಾಗಿ ತುಂಬ ಮಂದಿ ಬರ್ತಾರೆ.
ಹೌದು. ಸೊ ವೇಷದಲ್ಲಿದ್ದು ಒಂದು ಟೈಮ್ ಕೊಟ್ಟಿದ್ರಲ್ಲ, ಅದಕ್ಕೆ ನಾನು ತುಂಬ ತುಂಬ ಧನ್ಯವಾದಗಳು. Thank you. ನಮಸ್ತೆ ಪ್ರಜ್ವಲ್ ಸರ್.
ನಮಸ್ತೆ ಮೇಡಮ್.
ಸೊ ಊರಿನಿಂದ ಬಂದು ನೀವು ಇಲ್ಲಿ ಮುಂಬೈನಲ್ಲಿ ನಿಮ್ಮ ಒಂದು ಯಕ್ಷಗಾನ ತಂಡನ ಅದ ಮುಖಾಂತರ ಯಕ್ಷಗಾನನ ಮಾಡ್ತಾ ಇದ್ರಿ, ಹೇಗೆ ಅನಿಸ್ತಾ ಇದೆ? ಮತ್ತೆ ನಿಮ್ಮ ತಂಡದ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಡಿ.
ತುಂಬ ಸಂತೋಷ ಆಗ್ತಾ ಇದೆ. ಯಾಕಂತ ಕೇಳಿದರೆ ಯಕ್ಷಗಾನ ರಂಗದಲ್ಲಿ ಪಟ್ಲ ಸತೀಶ್ ಶೆಟ್ಟಿ ಎನ್ನುವ ಹೆಸರು ಬಹಳ ಕ್ರಾಂತಿಯನ್ನೆಬ್ಬಿಸಿದಂತಹ ಹೆಸರು.
ಹ್ಞೂ
ಯಾಕಂದರೆ ಒಂದು ಹಂತದಲ್ಲಿ ಎಲ್ಲಿವರೆಗಿತ್ತು ಅಂತ ಕೇಳಿದರೆ ಯಕ್ಷಗಾನದಿಂದ ಯುವ ಜನತೆ, ಯುವ ಪ್ರೇಕ್ಷಕರೆಲ್ಲ ವಿಮುಖರಾಗುವಂತಹ ವೇಳೆಯಲ್ಲಿ ಪಟ್ಲ ಸತೀಶ್ ಶೆಟ್ಟರು ಎನ್ನುವಂತಹ ಭಾಗವತರು ಯಕ್ಷಗಾನ ರಂಗಕ್ಕೆ ಬಂದರು. ಆ ಕಾರಣದಿಂದ ಕಟೀಲು ಮೇಳದಲ್ಲಿ ಅವರ ಪದ್ಯಗಳು ಹಾಗೂ ಕಟೀಲು ಮೇಳದ ಯಕ್ಷಗಾನ ಪ್ರಸಂಗಗಳು ವಿಜೃಂಭಿಸುವುದಕ್ಕೆ ಆರಂಭ ಆಯಿತು. ಒಂದಷ್ಟು ಯುವ ಜನತೆ ಯಕ್ಷಗಾನದತ್ತ ಆಕರ್ಷಿತರಾದರು. ಆಮೇಲೆ ಒಂದಷ್ಟು ಬದಲಾವಣೆಗಳೊಂದಿಗೆ ಬೇರೆ ಒಂದು ತಂಡವನ್ನು ಕಟ್ಟಿ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಪಾವಂಜೆ ಹಳೆಯಂಗಡಿ ಈ ಒಂದು ಹೆಸರಿನಲ್ಲಿ ಮೇಳವನ್ನು ಹೊರಡಿಸಿದರು ಅವರೇ ಸಂಚಾಲಕರಾಗಿ.
ಹ್ಞೂ
ಹಾಗೆ ಒಳ್ಳೆಯ ತಂಡ. ಈ ವರ್ಷವಂತೂ ಹಲವಾರು ಬದಲಾವಣೆಗಳೊಂದಿಗೆ ನಾಡಿದ್ದು ನವಂಬರ್ ಆರನೇ ತ ಎರಡನೇ ತಾರೀಕಿಗೇನೋ ಮೇಳ ಹೊರಡುವುದಕ್ಕೆ ಸಜ್ಜಾಗಿದೆ.
ಓಕೆ.
ನಾನು ಪ್ರಸ್ತುತ ಮುಂಬೈ ತಿರುಗಾಟಕ್ಕೆ ಅತಿಥಿ ಕಲಾವಿದನಾಗಿ ಬಂದಿದ್ದೇನೆ ಬಿಟ್ಟರೆ ನಾನು ಮೇಳದಲ್ಲಿ ಕಾಯಂ ಕಲಾವಿದನಾಗಿ ಅಲ್ಲ, ಈ ಮುಂಬಯಿಯ ಕಾರ್ಯಕ್ರಮಕ್ಕೆ ಅತಿಥಿ ಕಲಾವಿದನಾಗಿ ಬಂದಿದ್ದೇನೆ.
ಹ್ಞೂ ಹಾಂ
ಅವರ ಮೇಳದ ಹಾಸ್ಯಗಾರರು ವೈಯಕ್ತಿಕ ಸಮಸ್ಯೆಯಿಂದ ಬರುವುದಕ್ಕಾಗುವುದಿಲ್ಲ ಮುಂಬೈ ಕಾರ್ಯಕ್ರಮಕ್ಕೆ.
ಹಾಂ ಅಂದರೆ ನೀವು ಸಹ ಒಂದು ಕಲಾವಿದರೇ ಸರ್?
ಹೌದು ಹೌದು, ನಾನು ಅಂದರೆ ಭಾಗವತರ ಜೊತೆಯಲ್ಲಿ ತುಂಬ ಒಡನಾಟ ಇದ್ದಂಥ ಕಲಾವಿದ, ಮತ್ತು ಅವರ ಬಗ್ಗೆ ಒಂದು ಒಳ್ಳೆಯ ಗೌರವ ಭಾವನೆ ಇಟ್ಟುಕೊಂಡಂತಹ ಕಲಾವಿದನಾದ ಕಾರಣ ನಮ್ಮ ಎಲ್ಲ ಹೊರಗಡೆಯ ಕಾರ್ಯಕ್ರಮಗಳಿಗೆ ಅವರು ನಮ್ಮನ್ನು ಬೇರೆ ಮೇಳದ ಕಲಾವಿದ ಅಂತ ತಿಳ್ಕೊಳ್ಳಿಲ್ಲ, ಅವರ ಕಲಾವಿದ ಅಂತ ತಿಳ್ಕೊಂಡು ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ.
ಹೌದು. ಹ್ಮ್ ಹೌದು, ಹಾ
ಹಾಗಾಗಿ ಒಳ್ಳೆ ತಂಡ, ಯಕ್ಷಗಾನ ರಂಗದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಂತಹ ಕಲಾವಿದರು ಇರುವಂತಹ ತಂಡ. ಸುಬ್ರಾಯ ಹೊಳ್ಳ ಕಾಸರಗೋಡು ಅಂತ ಅವರು ಮೇಳದ ಪ್ರಧಾನ ಕಲಾವಿದರು. ಆಮೇಲೆ ರಾಧಾಕೃಷ್ಣ ನಾವುಡ್ರು ಮಧೂರು ಯಕ್ಷಗಾನ ರಂಗದ ಒಂದು ಸಂಪನ್ಮೂಲ ವ್ಯಕ್ತಿಗಳು ಅಂತ ಹೇಳ್ಬೋದು. ಯಕ್ಷಗಾನ ರಂಗದಲ್ಲಿ ಹೀಗೆ ಅಂತ ಹೇಳುವಂತಹ ಕೆಪಾಸಿಟಿ ಇರುವಂತಹ ಕಲಾವಿದರು ಇರುವಂತಹ ತಂಡ. ಒಂದಷ್ಟು ಯುವ ಶಕ್ತಿಗಳು, ಯುವ ಜ ಯುವ ಕಲಾವಿದರಿದ್ದಾರೆ. ಮಾಧವ ಕೊಳತ್ತಮಜಲು ಮತ್ತು ದಿನೇಶ್ ಶೆಟ್ಟರು ಕಾವಲ್ಕಟ್ಟೆ, ಹಾಗೆ ರಾಕೇಶ್ ರೈಗಳು ಅಡ್ಕ, ಹೀಗೆ ಒಂದಷ್ಟು ಹೊಸ ಹಳೆ ಕಲಾವಿದರು, ಅಂದರೆ ಹಳೆ ಬೇರು ಹೊಸ ಚಿಗುರು ಜೊತೆಯಾಗಿ ಇರಲು ಮರ ಸೊಬಗು ಅಂತ ಹೇಳಿದ ಹಾಗೆ ಒಂದು ಮೇಳ ಅಂತ ಹೇಳಿದ ಮೇಲೆ ಅದರಲ್ಲಿ ಪೂರ್ತಿ ಹೊಸ ಕಲಾವಿದರಿದ್ದರೆ ಆಗುವುದಿಲ್ಲ, ಹಾಗಂತ ಹಳೆ ಕಲಾವಿದರೂ ಇದ್ದರೂ ಆಗುವುದಿಲ್ಲ.
ಹೌದು ಹ್ಮ್ ಹೌದು ಹೌದು.
ಎರಡನ್ನೂ ಮಿಶ್ರಣ ಮಾಡಿಕೊಂಡು ಭಾಳ ಒಂದು ಹೊಂದಾಣಿಕೆ,
ಅಂದ್ರೆ ನೀವು ಹಿಂದೆ ಕಲಿತು ಬಂದವರು ಮುಂದೆ ಕಲಿಯೋರಿಗೂ ಜೋಡಿ ಎಣಿಕೆ ಆಗಿ.
ಹೌದು, ಒಂದು ಒಳ್ಳೆ ಹೌದು ಒಂದು ಒಳ್ಳೆಯ ವೇದಿಕೆಯನ್ನು ಮಾಡಿಕೊಟ್ಟಿದ್ದಾರೆ.
ಹಾ ಹಾ
ಹಾಗಾಗಿ ಒಳ್ಳೆ ತಂಡ. ಮತ್ತು ನಾವು ಅದನ್ನು ನಾವಾಗಿ ಹೇಳಿಕೊಂಡ್ರೆ ಅದು ಅಹಂಕಾರ ಅಂತ ಆಗ್ತದೆ, ಅದನ್ನು ಪ್ರೇಕ್ಷಕರು ಹೇಳಬೇಕಾದ್ದು.
ಹ್ಮ್ ಹ್ಮ್
ತೆಂಕುತಿಟ್ಟಿನಲ್ಲಿ ಭಾಳ ಹೆಸರುವಾಸಿಯಾದಂಥ ಕೆಲವೇ ಕೆಲವು ತಂಡಗಳಲ್ಲಿ ಪಾವಂಜೆ ಮೇಳವು ಒಂದು ಅಂತ ಹೇಳುವುದಕ್ಕೆ ನಮಗೆ ಹೆಮ್ಮೆ.
ಒಂದು ಓಕೆ, ಒಂದು ಬ್ಯುಸಿ ಶೆಡ್ಯೂಲ್ನಲ್ಲಿ ಸಹ ನಿಮಗೆ ನಮಗೆ ಒಂದು ಟೈಮ್ ಕೊಟ್ಟಿದ್ರಿ, ತುಂಬ ತುಂಬ ಧನ್ಯವಾದ. ನಮಸ್ತೆ ಸರ್, ನೀವೆಲ್ಲ ಊರಿನಿಂದ ಒಂದು ಟೀಮ್ ಬಂದಿದೆ, ನಿಮ್ಮ ಒಂದು ಯಕ್ಷಗಾನ ಟೀಮ್ನ ನೋಡಿ ತುಂಬಾನೇ ಖುಷಿ ಆಯಿತು.
ನಮಸ್ತೆ.
ಸೊ ಇದು ನಿಮಗೆ ಹೇಗೆ ಅನಿಸ್ತಾ ಇದೆ ಮುಂಬೈ ಮುಂಬೈನಲ್ಲಿ ನಿಮ್ಮ ಒಂದು ಯಕ್ಷಗಾನ?
ಮುಂಬೈ ಮುಂಬಯಿಯ ತಿರುಗಾಟ ಏನು ಹೊಸದಲ್ಲ. ಮೊದಲಿನಿಂದಲೇ ಸುಮಾರು ಕೆಲವು ದಶಕಗಳ ಹಿಂದಿನಿಂದಲೇ ಇಲ್ಲಿಯ ಕಲಾಭಿಮಾನಿಗಳು, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯವರು ಇಲ್ಲಿ ಯಕ್ಷಗಾನವನ್ನು ತಾಳಮದ್ದಳೆಯನ್ನು ಮಾಡಿಸ್ತಾ ಬಂದಿದ್ದಾರೆ. ಹಾಗೆ ಬಹಳ ಪ್ರಾದೇಶಿಕವಾದಂತಹ ವ್ಯತ್ಯಾಸವನ್ನೇನು ಗುರುತಿಸುವುದಕ್ಕಾಗುವುದಿಲ್ಲ. ಹೆಚ್ಚು ಅಂತ ಹೇಳಿದರೆ ನನಗೆ ಹಿಂದಿ ಮರಾಠಿ ಬರುವುದಿಲ್ಲ.
ಹಾಂ
ಹಾಗೆಂತ ಇಲ್ಲಿ ಕಾರ್ಯಕ್ರಮಗಳು ಒಳ್ಳೆಯ ರೀತಿಯಲ್ಲಿ ನಡೀತದೆ. ಊರಿನ ಯಕ್ಷಗಾನಕ್ಕೆ ಬಹಳ ಪ್ರೋತ್ಸಾಹ, ಮನ್ನಣೆ ಇದನ್ನು ಇಲ್ಲಿಯ ಕಲಾಭಿಮಾನಿಗಳು ನೀಡುತ್ತಾರೆ.
ಓಕೆ, ಹೇಗೆ ಊರಿನಲ್ಲಿ ಮತ್ತೆ ಇಲ್ಲಿ ಇರುವಂಥ ಒಂದು ಡಿಫ್ರೆನ್ಸ್ ಅಂದರೆ, ಊರಿನಲ್ಲಿ ನೀವು ಯಕ್ಷಗಾನ ಮಾಡುವಾಗ ಅಥವಾ ನೀವು ಇಲ್ಲಿ ಒಂದು ಯಕ್ಷಗಾನ ಮಾಡುವಾಗ ಇಲ್ಲಿ ಜಾಗದ ತುಂಬಾ ಸಮಸ್ಯೆ ಕಾಣಿಸ್ತದೆ ಅನ್ ಅಂದ್ಕೊಂಡಿದ್ದೀನಿ ನಾನು, ಹೇಗಾಗ್ತದೆ
ಅಂತಹ ಸಮಸ್ಯೆ ಏನು ಕಾಣುವುದಿಲ್ಲ. ಸ್ವಲ್ಪ ಅಂದರೆ ಸ್ಥಳಾವಕಾಶ, ರಂಗಸ್ಥಳ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತೇವೆ.
ಹೊಂದಾಣಿಕೆ ಆಗಿ?
ಮೂವತ್ತು ವರ್ಷಗಳಿಂದ ಯಕ್ಷಗಾನ ವ್ಯವಸಾಯಿ ಕಲಾವಿದನಾಗಿ ತಿರುಗಾಟ ಮಾಡ್ತಾ ಇದ್ದೇನೆ.
ಓಕೆ, ಅಂದರೆ ನಿಮ್ಮ
ಈಗ ಒಂದು ಇದೀಗ ಪ್ರಥಮ ವರ್ಷ ಈ ಪಾವಂಜೆ ಜ್ಞಾನಶಕ್ತಿ ಮೇಳದಲ್ಲಿ.
ಹಾಂ ಹಾಂ
ಒಟ್ಟಿನಲ್ಲಿ ಒಂದು ಮೂವತ್ತು ವರ್ಷಗಳ ನಿರಂತರ ತಿರುಗಾಟ ಇತ್ತು. ಮಧ್ಯದಲ್ಲಿ ಒಂದು ಮೂರು ವರ್ಷ ನಾಲ್ಕು ವರ್ಷ ಬಿಟ್ಟಿದ್ದೆ.
ಓಕೆ ಹ್ಞೂ ಹ್ಞೂ ಅಂದರೆ ನಿಮ್ಮ ಒಂದು ಇದರಲ್ಲಿ ಪಾತ್ರ ಏನು, ಏನೆಲ್ಲ ಪಾತ್ರ ಮಾಡಿದ್ರಿ ಇಷ್ಟೊಳಗಡೆ, ಅಥವಾ ಇವತ್ತು ಯಾವ ಪಾತ್ರ?
ನಾನು ಇವತ್ತು ನನ್ನದು ವಿದ್ಯುನ್ಮಾಲಿ ಅಂತ ದೇವಿ ಮಹಾತ್ಮೆಯಲ್ಲಿ ಮಹಿಷಾಸುರನ ತಂದೆಯ ಪಾತ್ರ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮೊದಲು ನಾನು ಒಂದು ಹದಿನೈದು ವರ್ಷ ಹದಿನೆಂಟು ವರ್ಷ ಸ್ತ್ರೀ ಪಾತ್ರವನ್ನು ಮಾಡ್ತಾ ಇದ್ದೆ.
ಅಚ್ಚಾ,
ಆನಂತರ ಪುರುಷ ಪಾತ್ರಗಳನ್ನು ಮಾಡ್ತಾ ಬರ್ತಾ ಇದ್ದೇನೆ.
ಓಕೆ, ಧನ್ಯವಾದ.
ನಮ್ಮದು.
ನಮಸ್ತೆ ಮಾಧವ್ ಅವರಿಗೆ.
ನಮಸ್ತೆ ನಮಸ್ತೆ.
ಎಲ್ಲ ಊರಿನಿಂದ ಬಂದವರು.
ಹೌದು, ಮಂಗಳೂರಿಂದೆಲ್ಲ.
ಅಚ್ಚಾ, ಇವತ್ತು ನಿಮ್ಮ ಪಾತ್ರ
ಬ್ರಹ್ಮನ ಪಾತ್ರ.
ಹೇಗನ್ನಿಸ್ತಿದೆ ಮುಂಬೈನಲ್ಲಿ ನಿಮ್ಮ ಒಂದು?
ಬಹಳ ಖುಷಿ ಆಗ್ತದೆ ಮಹಾನಗರಿಯಲ್ಲಿ ಬೇರೆ ಬೇರೆ ಪ್ರಸಂಗಗಳ ಪ್ರದರ್ಶನ ಕೊಡುವುದಕ್ಕೆ.
ಹ್ಞೂ
ಮತ್ತು ತುಂಬ ಸಂಖ್ಯೆಯಲ್ಲಿ ಜನ ಸೇರ್ತಾರೆ, ಆಸ್ವಾದಿಸ್ತಾರೆ, ನಮ್ಮನ್ನು ಪ್ರೋತ್ಸಾಹಿಸ್ತಾರೆ.
ಈಗಿನ ಒಂದು ಟೈಮ್ನಲ್ಲಿ ನಿಮಗೆ ಒಂದು ಯಕ್ಷಗಾನದ ಒಂದು ಈ ಒಂದು ಯಾಕೆ ಅಂದರೆ ತುಂಬ ಎಲ್ಲ ಈಗ ಫಿಲ್ಮ್ ಇದಕ್ಕೆ ಹೋಗ್ತಾರೆ, ಕೆಲವೊಂದು ಸೀರಿಯಲ್ಸ್ ಇದ್ರ ಬಗ್ಗೆ ಹೋಗ್ತಾರೆ, ನೀವು ಇನ್ನೂ ಸಹ ಯಕ್ಷಗಾನದಲ್ಲಿ?
ಹೌದು, ಬಹಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದರೆ ಈಗಿನವರಿಗೆಲ್ಲ ಪೌರಾಣಿಕ ಅನುಭವಗಳು ಇಲ್ಲ, ಪೌರಾಣಿಕ ಪ್ರಸಂಗಗಳು ಹೀಗೆ ಎಲ್ಲ ನಡೆದಿತ್ತು ಹಿಂದೆ ರಾಮಾಯಣದಲ್ಲಿ, ಮಹಾಭಾರತದಲ್ಲಿ, ಪುರಾಣಗಳಲ್ಲಿ ಇಂಥದ್ದೆಲ್ಲ ಆಗಿ ಹೋಗಿತ್ತು.
ಹೌದು. ಹ್ಞೂ
ಅದರಲ್ಲಿರುವಂತಹ ತತ್ವಗಳು, ಸತ್ವಗಳು, ಜ್ಞಾನ ಇದೆಲ್ಲ ಪ್ರಪಂಚಕ್ಕೆ ತಿಳಿಸುವುದಕ್ಕೆ ಅನುವು ಮಾಡಿಕೊಡುವಂತಹ ಕಲಾಕ್ಷೇತ್ರ ಇದು. ಹಾಗಾಗಿ ಬಹಳ ಸಂತೋಷ ನಮಗೆ.
ಹೌದು. ಓಕೆ, ಹೇಳಿದ್ರಿ ಇವಾಗ ಪೌರಾಣಿಕ ಒಂದು ಇದನ್ನ ಕಥೆನ ಕೇಳಬೇಕು ನೋಡಬೇಕು ಅಂತ ಹೇಳಿದ್ರೆ ಯಕ್ಷಗಾನದಲ್ಲಿ ಸಿಗುವಷ್ಟು ಸಂತೋಷ ನಮಗೆ ಯಾವುದೇ ಆದಂಥ ಟಿ ವಿ ಚಾನಲ್ನಲ್ಲಿ, ಮೊಬೈಲ್ನಲ್ಲಿ, ಯೂಟ್ಯೂಬ್ನಲ್ಲಿ ಸಿಗೋದಿಲ್ಲ.
ಹೌದು.
ಸೊ ಅದಕ್ಕೋಸ್ಕರ ನೀವೊಂದು ವೇಷದಲ್ಲಿದ್ದರೂ ಸಹ ಟೈಮ್ ಕೊಟ್ಟಿದ್ದ ಧನ್ಯವಾದ. Thank you. ನಮಸ್ತೆ ದಿನೇಶ್ ಶೆಟ್ಟಿ ಅವರಿಗೆ.
ನಮಸ್ತೆ.
ಇವತ್ತು ಮುಂಬೈನಲ್ಲಿ ನಿಮ್ಮ ಒಂದು ಊರಿನ ಟೀಮ್ನ ಬಗ್ಗೆ ಹೇಳೋದಾದ್ರೆ, ಮುಂಬೈನಲ್ಲಿ ನಿಮ್ಮ ಒಂದು ಯಕ್ಷಗಾನನ ಮಾಡ್ತಾ ಇದ್ರಿ, ಹೇಗೆ ಅನಿಸ್ತಾ ಇದೆ?
ಹಾಂ, ನಮಗೆ ಬಹಳ ಸಂತೋಷ ಅನ್ನಿಸ್ತಾ ಇದೆ.
ಓಕೆ,
ಅಂದರೆ ಮುಂಬಯಿಯ ಸಂಯೋಜಕರಿರ್ಬೋದು, ಪ್ರೇಕ್ಷಕರಿರ್ಬೋದು, ಒಂದು ಭಕ್ತಿಯಿಂದ ಇಂತಹ ಸೇವೆಯನ್ನು ಮಾಡಿಸ್ತಾರೆ. ಮಾತ್ರವಲ್ಲ, ನಮ್ಮ ಕರಾವಳಿಯ ಯಕ್ಷಗಾನ ಕಲೆ ಅದನ್ನು ಈ ಮುಂಬೈ ಮಹಾನಗರಿಯಲ್ಲಿ ಊರಿನವರಿಗೂ ಮಾತ್ರ ಅಲ್ಲ ಮರಾಠಿಗರಿಗೂ ಪರಿಚಯಿಸುವಂತಹ ಒಂದು ಉತ್ತಮ ಕೆಲಸ. ಅದರ ಬಗ್ಗೆ ನಮಗೆ ತುಂಬ ಅಭಿಮಾನ ಉಂಟು.
ನಮಗೆ ಸಹ ತುಂಬ ನಿಮ್ಮ ಎಲ್ಲ ಯಕ್ಷಗಾನದ ಟೀಮಿಗೆ ಅಭಿಮಾನ. ಯಾಕಂತ ಹೇಳಿದ್ರೆ ನಾವು ಊರಿನಲ್ಲಿ ಯಕ್ಷಗಾನನ ನೋಡ್ತೀವಿ, ಆದರೆ ಅದನ್ನ ಮಿಸ್ ಮಾಡ್ಕೊಳ್ತೀವಿ.
ಹ್ಞೂ ಹಾಂ
ನಾವು ಊರಿಗೆ ಬಂದಾಗ ಮಿಸ್ ಆಗಿದೆ ಅನ್ನುವಂಥ ಒಂದು ಫೀಲ್ ಕಾಣ್ತದೆ. ಆದರೆ ನಿಮ್ ನಾವಿವತ್ತು ಮುಂಬೈನಲ್ಲಿ ಕೂತ್ಕೊಂಡು ಈ ಒಂದು ಯಕ್ಷಗಾನನ ವೀಕ್ಷಣೆ ಮಾಡಲಿಕ್ಕೆ ನಿಮ್ಮ ಒಂದು ಕಲಾಭಿಮಾನಿಗಳಿಂದ ಸಾಧ್ಯ.
ಹ್ಞೂ ಹ್ಞೂ ಹಾಂ ಹಾಂ
ಆದರೆ ಇದ್ರ ಬಗ್ಗೆ ಈಗಿನ ಪೀಳಿಗೆದ ಮಕ್ಕಳಿಗೆ ಯಕ್ಷಗಾನದ ಬಗ್ಗೆ ಹೇಳುವುದಾದ್ರೆ?
ಹ್ಞೂ ನೋಡಿ, ಈಗಿನ ಮಕ್ಕಳಿಗೆಲ್ಲ ಪುರಾಣದ ಕಥೆಗಳನ್ನು ಓದುವುದು ಇದೆಲ್ಲ ತುಂಬ ಕಡಿಮೆ. ಹಾಗಾದ ಕಾರಣ ಕೆಲವನ್ನು ನೋಡಿ ಕಲಿಬೇಕು, ಕೆಲವನ್ನು ಕೇಳಿ ಕಲಿಬೇಕು, ಕೆಲವನ್ನು ಅಧ್ಯಯನದಿಂದ ಕಲಿಯಬೇಕು. ಆ ನಿಟ್ಟಿನಲ್ಲಿ ಯಕ್ಷಗಾನ ನಮ್ಮ ಪುರಾಣದ ಕಥೆಗಳನ್ನು, ಭಾರತದ ಪುರಾಣ ಇತಿಹಾಸಗಳನ್ನು ಪರಿಚಯಿಸುವಂತಹ ಕೆಲಸ ಮಾಡ್ತದೆ. ಇಂತಹ ಯಕ್ಷಗಾನಗಳನ್ನು ನೋಡುವುದರಿಂದ ಒಬ್ಬ ಸುಸಂಸ್ಕೃತ ವ್ಯಕ್ತಿಯಾಗಿ, ಒಂದು ದೇಶದ ಶಕ್ತಿಯಾಗಿ ಅವ ಬೆಳೆಯುವುದಕ್ಕೆ ಸಾಧ್ಯ. ಇದರಲ್ಲಿ ದೈವಭಕ್ತಿ, ರಾಷ್ಟ್ರಭಕ್ತಿ ಮಾತ್ರವಲ್ಲ, ಸಂಸ್ಕಾರ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಎಲ್ಲ ಒಟ್ಟು ಸೇರಿ ಬರುವುದಕ್ಕೆ ಸಾಧ್ಯ ಉಂಟು.
ಹೌದು. ಹೌದು.
ಆದ್ದರಿಂದ ಇಂದಿನ ಮಕ್ಕಳಿಗೆ ಯಕ್ಷಗಾನವನ್ನು ಕನಿಷ್ಠ ಪಕ್ಷ ಕಲಿಸುವುದರ ಬ ಅದು ಒಳ್ಳೆಯದೇ.
ಹ್ಞೂ.
ಬದಲು ಅಂತ ನಾವು ಹೋಗಿ ನೋಡುವಾಗ ಆ ಮಕ್ಕಳಿಗೆ ಯಕ್ಷಗಾನವನ್ನು ಕಾಣಿಸಿ ಅದರ ಮೌಲ್ಯವನ್ನು ಅರಿವು ಮೂಡಿಸುವುದೇ ಉತ್ತಮ ಕೆಲಸ ಅಂತ ನನ್ನ ಅನಿಸಿಕೆ.
ಓಕೆ, ನೀವು ಎಷ್ಟು ವರ್ಷದಿಂದ ಯಕ್ಷಗಾನ ಮಾಡ್ತಾ ಇದ್ರಿ?
ಈಗ ನಮ್ಮದು ಇಪ್ಪತ್ತ ಏಳನೇ ವರ್ಷದ ತಿರುಗಾಟ ಈ ಸಲಕ್ಕೆ.
ಓಕೆ.
ಇಪ್ಪತ್ತೇಳು ವರ್ಷದಿಂದ ಇಪ್ಪತ್ತ್ಮೂರು ವರ್ಷ ಕಟೀಲು ಮೇಳದಲ್ಲಿದ್ದೆ. ಈಗ ನಾಲ್ಕು ವರ್ಷ ಆಯಿತು ಪಾವಂಜೆ ಮೇಳದಲ್ಲಿ, ಇನ್ನು ಐದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ.
ಹ್ಞೂ. ಕಾಲು ಓಕೆ ಓಕೆ. ಯಾವ ವೇಷ ಇವತ್ತು ನಿಮ್ಮ?
ಇವತ್ತು ನಂದು ವಿಷ್ಣುವಿನ ವೇಷ.
ವಿಷ್ಣುವಿನ ವೇಷ.
ಹ್ಞೂ ಹ್ಞೂ
ಧನ್ಯವಾದ. ಮುಂಬೈಗೆ ಬಂದು ನೀವು ವೇಷದಲ್ಲಿ ಇದ್ದು ಸಹ ನಮಗೆ ಒಂದು ಟೈಮ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತೇನೆ. Thank you.
ಧನ್ಯವಾದ.